Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಬ್ರಹ್ಮಗಂಟು ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಫೈನಲಿ ಚಿರು ಮನಸ್ಸಲ್ಲಿ ಯಾರಿದ್ದಾರೆ ಅನ್ನೋ ಸತ್ಯ ದೀಪಾಗೆ ಗೊತ್ತಾಗೋಯ್ತು. ಜಿಮ್ಮಲ್ಲಿ ಸಂಜನೆಗೆ ಚಳಿ ಬಿಡಿಸಿದ ನರಸಿಂಹ. ಆಫೀಸಲ್ಲಿ ರೂಪಾಗೆ ಅವಮಾನ ಮೇಲೆ ಅವಮಾನ ಮಾಡ್ತಿದ್ದಾಳೆ ಸೌಂದರ್ಯ. ಅಕ್ಕನ ಕಾಪಾಡೋಕ್ಕೋಗಿ ಸಿಕ್ಕಿ ಬೀಳ್ತಾಳ ದೀಪ. ನೋಡೋಣ ಬನ್ನಿ. ಇಲ್ಲಿ ದಿಶಾ ಆಗಿ ದೀಪ ಎಂಟ್ರಿ ಕೊಟ್ಟಾಗೋಯ್ತು ಆಫೀಸ್ಗೆ. ಇನ್ನು ರೂಪ ದಿಶಾ ನೋಡಿ ತುಂಬ ಖುಷಿ ಆಗ್ತಿದೆ, ಶಾಕಲ್ಲೇ ಇದ್ದಾಳೆ ರೂಪನ ನೋಡಿ ದೀಪ ಮಾತ್ರ. ದೀಪ ತುಂಬ ಬೇಜಾರಲ್ಲಿ ಕೂತ್ಕೊಂಡಿರ್ತಾಳೆ. ಛೇ, ಏನು ಮಾಡೋದು, ಅಕ್ಕಗೆ ಈ ಪರಿಸ್ಥಿತಿ ಬಂತು ಅಂತ ಹೇಳ್ಬಿಟ್ಟು ಅಂದ್ಕೊಳ್ತಾ ಇದ್ರೆ ಚಿರು ಬರ್ತಾರೆ. ಆಗ ಏನಾಯಿತು, ಯಾಕೆ ಅವ್ರು ಬೇಜಾರಾಗಿ ಕೂತ್ಕೊಂಡಿದ್ರೆ ಅಂದ್ಬಿಟ್ಟು ಅಂತಾರೆ. ಏನಿಲ್ಲ, ಜಸ್ಟ್ ಎಡ್ಡೇಕು ಅಂತಾರೆ. ಓ ಹೌದಾ, ಸರಿ ಇರಿ, ಒಂದು ಕಾಫಿ ಕುಡಿದ್ರೆ ಸ್ಟ್ರಾಂಗ್ ಆಗಿ ಎಡ್ಡೇಕೆಲ್ಲ ಹೋಗುತ್ತೆ ಅಂದ್ಬಿಟ್ಟು ಚಿರು ತನ್ನ ಕೈಯಾರೆ ಕಾಫಿ ಕೊಡ್ತಾನೆ. ಅಲ್ಲಿ ರೂಪ ಇರ್ತಾಳೆ. ಚಿರು ಕಣ್ಣಿಗೆ ಬೀಳ್ಕೋಬಾರ್ದು ಅಂದ್ಬಿಟ್ಟು ಬಚ್ಚಿಕೊಳ್ತಾ ಇರ್ತಾಳೆ. ತಗೊಳ್ಳಿ ಅಂದ್ಬಿಟ್ಟು ಚಿರು ಕಾಫಿ ತರ್ತಾಯಿದ್ರೆ, ಹಸ್ಬೆಂಡು ಎಷ್ಟು ಧೈರ್ಯ ನಿಮಗೆ, ಅಲ್ಲ ನನಗೆ ಒಂದು ಸರ್ತಿ ಆದರೂ ಕಾಫಿ ಮಾಡಿಕೊಟ್ರಾ? ಯಾವಾಗಲೂ ಮನೇಲಿದ್ದರೆ ದೀಪ ಅವರೇ ದೀಪ ಅವರೇ ಅಂದ್ಬಿಟ್ಟು ಕಾಫಿ ಕಾಫಿ ಅಂತ 10 ಸರ್ತಿ ಕಾಫಿ ಕುಡಿತೀರಾ, ಆದರೆ ಈಗ ದಿಶಾ ಮೇಲೆ ಅಷ್ಟು ಪ್ರೀತಿ ಉಕ್ಕಿ ಹರಿತಿದೆಯಲ್ವ ಅಂದ್ಬಿಟ್ಟು ಹೊಟ್ಟೆ ಕೆಚ್ಚು ಬೀಳ್ತಾ ಇರ್ತಾಳೆ ದಿಶಾ. ಆಗ ದಿಶಾ ಅವರೇ ಅಂತಿದ್ರೆ ಏನಿಲ್ಲ ಅಂದ್ಬಿಟ್ಟು ಕುಡಿತಾ ಇರ್ತಾರೆ. ನಮ್ಮನೆ ದೀಪ ಅಂತ ತುಂಬ ಸಖತ್ತಾಗಿ ಕಾಫಿ ಮಾಡ್ತಾಳೆ ಗೊತ್ತಾ, ನೀವೊಂದು ಸರ್ತಿ ನಮ್ಮ ಮನೆಗೆ ಬಂದು ಕುಡೀರಿ, ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹೊಗಳ್ತಾ ಇರ್ತಾನೆ ದೀಪನ ಚಿರು. ಓ ಹೌದಾ, ದೀಪ ಯಾರು ಅಂತ ಕೇಳ್ತಿದ್ರೆ ದೀಪ ಅದು ಅಂದ್ಬಿಟ್ಟು ಶಾಕಲ್ಲಿ ಸುಮ್ಮನೆ ನಿಂತ್ಕೊಳ್ತಾನೆ ಚಿರು. ಯಾಕೆ ಹಸ್ಬೆಂಡು ಎಂತಿ ಅಂತ ಅನ್ನೋಕ್ಕೆ ಅವಮಾನ ಆಗ್ತಾ ಇದೆಯಾ ದಿಶಾ ಮುಂದೆ ಅಂತ ಅಂದ್ಕೊಂಡು, ಓ ನಿಮ್ಮನೆಗೆ ಎಷ್ಟು ಇರಬೇಕಲ್ವ ಅಂದ್ಬಿಟ್ಟು ಇಲ್ಲಿ ದಿಶಾನ ಮ್ಯಾನೇಜ್ ಮಾಡ್ತಾಳೆ. ಹೌದು ಹೌದು ಅಂತಿದ್ರೆ ರೂಪ ಅದು ನೋಡಿಬಿಟ್ಟು ಆ ಸ್ಥಾನದಲ್ಲಿ ನಾನು ಇರಬೇಕಾಗಿತ್ತು, ಆದರೆ ಏನು ಮಾಡ್ತೀಯ, ಆಳದವಳು ನಾನು ಬಿಸಾಕಿದ್ರೆ ವರ ಅಂತ ತಗೊಂಡು ಇದನ್ನೆಲ್ಲ ಅವಳು ಅನುಭವಿಸ್ತಾ ಇದ್ದಾಳೆ, ಆದರೆ ಖಂಡಿತವಾಗಿ ನಿನ್ನ ಜೀವನದಲ್ಲಿ ನಾನು ಬಂದೇ ಬರ್ತೀನಿ, ನಿನ್ನ ಪಡೆದೇ ಪಡ್ತೀನಿ ಅಂದ್ಬಿಟ್ಟು ಚಾಲೆಂಜ್ ಆಗ್ತಾ ಇರ್ತಾಳೆ ಇಲ್ಲಿ ರೂಪ. ಇನ್ನು ಕಾಫಿ ಎಲ್ಲ ಕುಡಿದ್ಬಿಟ್ಟು ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಅಂತ ಇರ್ತಾರೆ. ಸರಿ ಅಂದ್ಬಿಟ್ಟು ಅಲ್ಲಿಂದ ಕಾಲ್ ಬರುತ್ತೆ ಅಂದ್ಬಿಟ್ಟು ಚಿರು ಹೋಗ್ಬಿಡ್ತಾನೆ. ಇನ್ನು ಭಾಸ್ಕರ್ ಫೋನ್ ಮಾಡ್ತಾ ಇರ್ತಾಳೆ ಸುಕನ್ಯಾ. ಸರಿಯಾಗಿ ಕ್ಲಾಸ್ ತಗೋತಾಳೆ. ಏನ್ರಿ ಮಾಡ್ತಿದ್ರಾ, ನನ್ನ ಫೋನ್ ಎತ್ತಕ್ಕೂ ಬ್ಯುಸಿನಾ ನೀವು ಅಂದ್ಬಿಟ್ಟು ಅಂತಿದ್ರೆ, ಅಯ್ಯೋ ಇಲ್ಲ ಕಣೆ, ನಾನ್ಯಾಕೆ ಇಲ್ಲಿ ದಿಶಾ ಹತ್ರ ಮಾತಾಡ್ತಾ ಇದ್ದೆ, ಮೀಟಿಂಗಲ್ಲಿ ಬ್ಯುಸಿ ಇದ್ದೆ ಕಣೆ ಅಂತಿದ್ರೆ, ನೀವ್ಯಾಕ್ರಿ ದಿಶಾಗೆ ಹತ್ರ ಆಗಬೇಕು, ದಿಶಾಗೆ ಹತ್ರ ಆಗಬೇಕಾಗಿರೋದು ಚಿರು ತಾನೇ ಅಂತಿದ್ರೆ, ಅಯ್ಯೋ ಅವನ್ಯಾಕೆ ಹತ್ರ ಆಗ್ತಾನೆ, ಅವ್ನು ದೀಪಾ ಹತ್ರ ಆಲ್ರೆಡಿ ಕಮಿಟ್ ಆಗಿದ್ದಾನೆ ಅಂದ್ಬಿಟ್ಟು ಅಂತಾರೆ. ಅಯ್ಯೋ ದೀಪ ಅವ್ಳ ಮುಸುರೆತ್ತಿಗಳು ಸೋಡಾ ಬಡ್ಡಿ ಥರ ಯಾಕ್ರಿ ಇರ್ತಾರೆ, ನಮ್ಮ ಚಿರು ಇಷ್ಟಪಡೋದು ದಿಶಾ ಅಂತ ಹುಡುಗಿನೇ ಅಂದ್ಬಿಟ್ಟು ಅಂತಾರೆ. ಹೌದು ಕಣೆ, ಅವರಿಬ್ಬರು ಜೊತೆಯಾಗಿ ಕಾಫಿ ಕುಡಿತಾ ಇದ್ದಾರೆ ಅಂತಿದ್ರೆ, ಗೊತ್ತಾಯ್ತಾ ಸೌಂದರ್ಯ ಕೂಡ ಅದೇ ಬೇಕಾಗಿರೋದು, ನೀವೇನು ಮಾಡ್ತಿದ್ದೀರ ಸರಿಯಾಗಿ ಟೈಮ್ ಟು ಟೈಮ್ ಇನ್ಫಾರ್ಮೇಷನ್ ಕೊಡ್ತಾ ಇರಬೇಕು, ಇಲ್ಲಿಂದರೆ ಸರಿಯಾಗಿರೋದ ನೋಡಿ ಅಂದ್ಬಿಟ್ಟು ಅಂತಾರೆ. ಅಯ್ಯೋ ಯಾಕೆ ನನಗೆ ತೊಂದರೆ ಕೊಡ್ತೀಯಾ, ನಾನು ದಿಶಾಗೆ ಇನ್ನಷ್ಟು ಸ್ವಲ್ಪ ಕ್ಲೋಸ್ ಆಗಬೇಕು, ಫೋನ್ ಇಡೆ ಅಂದ್ಬಿಟ್ಟು ಭಾಸ್ಕರ್ ಫೋನ್ ಕಟ್ ಮಾಡ್ತಾರೆ. ಇವ್ರದ್ದು ಅತಿ ಆಯಿತು, ಹೊರಗಡೆ ಹೋದರೆ ಸಾಕು ಇವರು ಬುದ್ಧಿ ತೋರಿಸೇ ಬಿಡ್ತಾರೆ, ಇರಲಿ ಇರಲಿ, ಆದಷ್ಟು ಬೇಗ ಚಿರು ಮತ್ತು ದಿಶಾ ಒಂದಾಗಬೇಕು, ಸೌಂದರ್ಯ ಕೂಡ ಇದೇ ತಾನೇ ಅಂದ್ಕೊಂಡಿರೋದು, ಆ ಸೋಡಾ ಬುಡ್ಡಿ ದೀಪನ ಮನೆಯಿಂದ ಆಚೆ ಹಾಕಬೇಕು, ಅವಳು ಮುಸೆ ತಿಕ್ಕಕ್ಕೆ ಲೇಸು ಅಂದ್ಬಿಟ್ಟು ಸುಕ್ಕು ಅಂದ್ಕೊಳ್ತಾ ಇರ್ತಾಳೆ. ಇನ್ನು ನರಸಿಂಹಗೋಸ್ಕರ ಇಲ್ಲಿ ಜಿಮ್ಗೆ ಹೋಗೋಕ್ಕೆ ಎಲ್ಲ ಐಟಮು ತಂದಿರ್ತಾನೆ ಪ್ರೀತಿಯಿಂದ. ಬನ್ನಿ ಬನ್ನಿ ನರಸಿಂಹ ಅವರೇ ಅಂದ್ಬಿಟ್ಟು ಕರಿತಾ ಇದ್ದರೆ, ಯಾಕಪ್ಪ ಏನಾಯಿತು ಅಂತ ಕೇಳ್ತಾರೆ ಜಯರಾಮ್ ಅವರು. ನೋಡಿ ನಿನಗೋಸ್ಕರ ಏನು ಹೇಳ್ತಾನೆ ಅಂದ್ಬಿಟ್ಟು ಅಂತ ಇರ್ತಾನೆ.
ಏನಪ್ಪ ಇದೆಲ್ಲ ಅಂತೇಳಿ ನೋಡ್ತಾ ಇದ್ದರೆ, ನೀನೀಗ ಜಿಮ್ಗೆ ಹೋಗ್ತೀಯ ಕಣೋ, ಅದಕ್ಕೆ ಸ್ವಲ್ಪ ಮೆಟೀರಿಯಲ್ಸ್ ಎಲ್ಲ ಬೇಕಲ್ವಾ, ನಾಳೆಯಿಂದ ಪರ್ಫೆಕ್ಟಾಗಿ ಜಿಮ್ ಮಾಡು, ಸರಿಯಾಗಿ ದೇಹನ ಬೆಳೆಸ್ಕೊ ಅಂತೇಳ್ಬಿಟ್ಟು ಅಂತ ಇರ್ತಾರೆ. ಅಪ್ಪ ಇದೆಲ್ಲ ಯಾಕೆ ಮಾಡ್ತಾಯಿದ್ಯಾ ಅಂತಿದ್ರೆ, ನೀನು ನನ್ನ ಮಗ ಕಣೋ, ನಿನ್ನ ಚಿಕ್ಕ ವಯಸ್ಸಲ್ಲಿದ್ದಾಗ ನನ್ನ ಸಂತಾನ ಏನಿಲ್ಲ, ನಮ್ಮನೇಲಿ ಗಂಡು ಮಕ್ಕಳೇ ಇಲ್ಲ ಅಂತಿದ್ರು. ನೀ ಬಂದಮೇಲೆ ನಿನ್ನನ್ನು ಅಂಗೈಲಿ ಇಳಿಸ್ಕೊಂಡು ಬೆಳೆಸಿದ್ದೇನೆ, ನಿನ್ನ ಕಾಲ ನನ್ನ ತಲೆಗೆ ಇಟ್ಕೊಂಡು ಆಟ ಆಡಿಸಿದ್ದೀನಿ. ದೊಡ್ಡನಾದ್ಮೇಲೆ ಏನಾಯಿತು ಏನಿಲ್ಲ, ನಿನ್ನ ದೂರ ಉಳಿಬೇಕಾಯ್ತು. ಆದರೆ ಇನ್ನು ಮುಂದೆ ಆಗಾಗಲ್ಲ ಕಣೋ, ನಿನ್ನ ಜೊತೆನೇ ಇರ್ತೀನಿ, ನೀನು ಯಾವಾಗಲೂ ನನ್ನ ಹತ್ರನೇ ಇರ್ತೀಯ ಆಯಿತಾ, ನಿನ್ನ ಕಣ್ಣು ಮುಂದೆ ನಾನು ಇರ್ತೀನಿ ಅಂದ್ಬಿಟ್ಟು ಅಂತಾರೆ. Thanks ಅಪ್ಪ ಅಂದು ತಪ್ಕೊಳ್ತಾರೆ. ಆದರೆ ನನ್ನ ಕೆಲಸ ಇಲ್ಲ ಕಾರ್ಯ ಇಲ್ಲ, ಏನಪ್ಪ ಮಾಡೋದು ಅಂತಾರೆ. ಟೆನ್ಷನ್ ತಗೊಬೇಡ ಕಣೋ, ಕೆಲಸ ಸಿಕ್ಕೇ ಸಿಗುತ್ತೆ, ಮೊದಲು ನಮ್ಮ ಮನಸ್ಸು ಏಕಾಗ್ರತೆ ಮುಖ್ಯ ಅಂದ್ಬಿಟ್ಟು ಅಂತಾರೆ. ಸರಿ ಆಯಿತು, ನಾಳೆಯಿಂದ ಜಿಮ್ಮಿಗೆ ಹೋಗಂದ್ಬಿಟ್ಟು ಅಂತಾರೆ. ಅಯ್ಯೋ ನಾನು ಕೂಡ ತಳಗಾಕ್ಬೇಕಂದ್ಬಿಟ್ಟು ಇಲ್ಲಿ ಅಂಬುಜ ಅಂತ ಇರ್ತಾರೆ. ಇನ್ನು ಇಲ್ಲಿ ಫೈನಲಿ ಜಿಮ್ಮಿಗಂತ ಬಂದೇ ಬಿಡ್ತಾನೆ ನರಸಿಂಹ. ಇನ್ನು ಅಲ್ಲಿ ಸಂಜನಾ ಇರ್ತಾಳೆ. ಸಂಜನಾ ಇಲ್ಲಿ ನರಸಿಂಹ ನೋಡಿ ಹೊಟ್ಟೆ ಹೊರ್ಕೊಂಡು ಸಾಯ್ತಾ ಇರ್ತಾಳೆ. ಇನ್ನು ಯೋಚನೆ ಮಾಡ್ತಾ ಇರ್ತಾಳೆ ಅಂಬುಜ ಮತ್ತು ವತ್ಸಲ ಇಬ್ಬರು ಕೆಲಸ ಮಾಡ್ತಾಯಿದ್ರೆ, ಅಕ್ಕ ನನಗೆ ಯಾಕೋ ಡೌಟು, ಆ ಜಿಮ್ಗೆ ಹೋಗೋತ್ತಲ್ಲಿ ಅಲ್ಲಿ ಸಂಜನಾ ಕೂಡ ಇದ್ದರೆ ನರಸಿಂಹನ ಮತ್ತೆ ಹಾಳು ಮಾಡಲ್ವ ಅಂದ್ಬಿಟ್ಟು ಅಂತಾರೆ. ಹಾಗೆಲ್ಲ ಆಗಬಾರ್ದು, ಹಾಗೇನಾದರೆ ನಾನು ಮಾತ್ರ ನನ್ನ ಮಗನ ಹಾಳು ಬಾವಿ ತಳ್ತೀನಿ ಹೊರತು ಆ ಜಿಮ್ಮಿಗೆ ಕಳಿಸಲ್ಲ. ಅವಳಿಗೆ ಆಲ್ರೆಡಿ ನಮ್ಮ ಮನೆತನ ಹಾಳು ಮಾಡಿದ್ದು ಸಾಕು, ತುಂಬಾ ನಾಶ ಮಾಡಿದ್ದಾಳೆ, ಇನ್ನು ಮುಂದೆ ಹಾಗೆ ಆಗಬಾರ್ದು ಅಂತಂದ್ಬಿಟ್ಟು ಅಂತ ಇರ್ತಾರೆ. ಸರಿಯಾ ಅಕ್ಕವ್ರೆ, ನಿಮಗೆ ಅದಕ್ಕೆ ನೀನು ಹೇಳಿದ್ರೆ ಕೇಳ್ತೀಯ ಅಂತ ನಿನ್ಗೆ ಹೇಳಿದೆ, ಅಣ್ಣನ ಕಿವಿ ಬಿದ್ದರೆ ಸಾಯಿಸೇ ಬಿಡ್ತಾರೆ ಅಂದ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಫೈನಲಿ ಇನ್ನು ರೂಪ ಹೇಗಾದರೂ ಮಾಡಿ ಚಿರುನ ಪಡಿಬೇಕಂತ ಆಸೆಲಿರ್ತಾಳೆ. ಇಲ್ಲಿ ದೀಪ ಫಸ್ಟ್ ಡೇ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತಾಳೆ. ಹಚ್ಚು ಮಾತಾಡಿಸ್ತಾ ಇರ್ತಾಳೆ. ಹೇಗಿತ್ತು ದೀಪ ದಿಶಾಗಿ ಇವತ್ತು ವರ್ಕ್ ಅಂತಿದ್ರೆ, ಅಯ್ಯೋ ಏನಾಯಿತು ಏನಿಲ್ಲ ಬಿಡಕ್ಕ, ಅದ್ರ ಬಗ್ಗೆ ಯಾಕೆ ಕೇಳ್ತೀಯ ಅಂತಾರೆ. ಯಾಕೆ ಏನಾಯಿತು ಇಷ್ಟು ಬೇಜಾರಾಗಿದೆಯಾ, ಯಾಕೆ ಏನಾದ್ರು ಚೆನ್ನಾಗಿದ್ದಿಲ್ವಾ, ನಿಮ್ಮ ಮೇಲೆ ಡೌಟ್ ಬಂತು ಅಂದ್ಬಿಟ್ಟು ಕೇಳ್ತಾರೆ. ಇಲ್ಲಕ್ಕ, ಇವತ್ತು ನನ್ನ ಮಕ್ಕಳು ನೋಡಿದೆ ನಾನು ಆಫೀಸಲ್ಲಿ ಅಂದ್ಬಿಟ್ಟು ಅಂತಾಳೆ. ಏನು ನಿಮ್ಮ ಅಕ್ಕ ನೋಡಿದೆ, ಏನು ಹೇಳ್ತಿದ್ದೀನಿ ನೀನು ಅಂದ್ಬಿಟ್ಟು ಶಾಕ್ ಆಗ್ತಾ ಅಚ್ಚಿಗೆ. ಹೌದು, ನಮ್ಮಕ್ಕ ಪಿ ಆಗಿ ವರ್ಕ್ ಮಾಡ್ತಾ ಇದ್ದಾಳೆ, ಅದು ಸೌಂದರ್ಯ ಅವ್ರಿಗೆ ಅಂದ್ಬಿಟ್ಟು ಅಂತಾರೆ. ಈ ವಿಷಯ ಚಿರುಗ್ ಗೊತ್ತಾ ಅಂತಿದ್ರೆ, ಏನೋ ಗೊತ್ತಿಲ್ಲ ಅಕ್ಕ ಅಂತಿದ್ರೆ, ಸರಿ ಅವ್ನ ಮನಸ್ಸಲ್ಲಿ ಏನಿದೆ ಏನಿಲ್ಲ ಅಂತ ಮೊದಲು ತಿಳ್ಕೊಬೇಕು, ಅಲ್ಲಿವರೆಗೂ ನಾವೇನು ಮಾಡೋಕ್ಕಾಗಲ್ಲ, ಅದು ಕ್ಲಾರಿಟಿ ಇರಬೇಕು ನಮಗೆ ಅಂದ್ಬಿಟ್ಟು ಅಂತಾರೆ. ಸರಿ ಈಗಲೇ ಹೋಗಿ ಕೇಳ್ತೀನಿ ಇರು ಅಂದ್ಬಿಟ್ಟು ಇಲ್ಲಿ ದೀಪ ಚಿರು ಹತ್ರ ಬರ್ತಾಳೆ. ಹಸ್ಬೆಂಡು ನಿಂತ್ಕೊಳ್ಳಿ ನೀವು ಅಂದ್ಬಿಟ್ಟು ಅಂತಿದ್ರೆ, ಯಾಕ್ರಿ ಏನಾಯ್ತು ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ. ಹಸ್ಬೆಂಡು ನಿಮ್ಮ ಮನಸ್ಸಲ್ಲಿ ಯಾರಾದರೂ ಇದ್ದಾರಾ ಹಸ್ಬೆಂಡ್ ಅಂದ್ಬಿಟ್ಟು ಕೇಳ್ತಾ ಇದ್ದರೆ, ಹೌದು ನನ್ನ ಮನಸ್ಸಲ್ಲಿ ಯಾರೋ ಇದ್ದಾರೆ, ಯಾಕೆ ನಿಮಗೆ ಅಂದ್ಬಿಟ್ಟು ಚಿರು ಅಂತಾನೆ. ಆಗ ಶಾಕ್ ಆಗುತ್ತೆ ದೀಪಾಗೆ. ಹಾಗಾದರೆ ಹಸ್ಬೆಂಡು ನಿಮ್ಮ ಮನಸ್ಸಲ್ಲಿರೋದು ಇನ್ನು ನಮ್ಮ ರೂಪ ಅಕ್ಕ ಅಲ್ವಾ ಅಂದ್ಬಿಟ್ಟು ಕೇಳ್ತಾರೆ. ಏನ್ರಿ ಹೇಳ್ತಿದ್ರಾ, ನಿಮಗೆ ಮಾಡೋಕ್ಕೆ ಬೇರೆ ಕೆಲಸನೇ ಇಲ್ಲ, ಅವ್ರ ಸುದ್ದಿ ಯಾಕ್ರಿ ಎತ್ತೀರ ಅಂದ್ಬಿಟ್ಟು ಅಂತಾರೆ. ಅಲ್ಲ ಹಸ್ಬೆಂಡು, ನೀವೇನು ನನ್ನ ಇಷ್ಟಪಟ್ಟು ಮದುವೆ ಆಗಿಲ್ಲ, ಊರಲ್ಲೆಲ್ಲ ಮದುವೆ ಆಗೋ ಒಂದು ಕಾರಣಕ್ಕೆ ನೀವು ನನ್ನ ಮದುವೆ ಆಗಿದ್ದೀರ, ನೀವು ನಮ್ಮ ಅಕ್ಕನ ತಾನೇ ಇಷ್ಟಪಟ್ಟಿದ್ದು, ಅವರೇ ತಾನೇ ಮದುವೆ ಆಗಬೇಕಾಗಿದ್ದು ಅಂದ್ಬಿಟ್ಟು ಅಂತಾರೆ. ಹೌದು ಅಂದ್ಕೊಂಡಿದ್ದು ಅದಾಗ, ಈಗಲ್ಲ, ಅದು ಯಾವುದೋ ರೀತಿಯಲ್ಲಿ ಹಾಗೆಲ್ಲ ಆಗಿದೆ.
ಈಗ್ಯಾಕೆ ಅವ್ರ ಮನಸ್ಸಲ್ಲಿ ಇರ್ತಾರೆ? ಅವ್ರು ನನಗೆ ಅವಮಾನ ಮಾಡಿದ್ದಾರೆ, ಆ ಅವಮಾನ ನನ್ನ ಎದೆಯಲ್ಲಿ ಹಾಗೆ ನನ್ನ ಸುಡ್ತಾ ಇದೆ. ಅವ್ರು ಈ ಜನ್ಮದಲ್ಲಿ ನನ್ನ ಕಣ್ಣಿಗೆ ಕಾಣಿಸ್ಕೊಬಾರ್ದು, ಅದೇ ನಾನು ದೇವ್ರ ಹತ್ರ ಬೇಡ್ಕೊಳ್ಳೋದು. ಇದನ್ನೆಲ್ಲ ಹೇಳಿ ನನ್ನ ಮನಸ್ಸು ನೋವು ಮಾಡಿಬಿಟ್ರಿ ನೀವು, ಇನ್ನೊಂದು ಸರ್ತಿ ಇದ್ರ ಬಗ್ಗೆ ಮಾತಾಡೋಕೆ ಹೋಗಬೇಡಿ ಅಂತಂದ್ಬಿಟ್ಟು ಚಿರು ಕೂಗಾಡ್ತಾನೆ. ಇದರಿಂದ ದೀಪಗೆ ಸ್ವಲ್ಪ ಬೇಜಾರಾದರೂ ಚಿರು ಹೋದ್ಮೇಲೆ ತುಂಬ ಖುಷಿಯಲ್ಲಿ ತೇಲಾಡ್ತಾ ಇರ್ತಾಳೆ. ಆಹಾ ಹಸ್ಬೆಂಡು, ನಿಮ್ಮ ಮನಸ್ಸಲ್ಲಿ ಯಾರೂ ಇಲ್ಲ ಅಂತ ಗೊತ್ತಾಯ್ತಲ್ಲ ಬಿಡಿ, ನಿಮ್ಮ ಮನಸ್ಸಲ್ಲಿ ಇರೋದು ನಾನು ಮಾತ್ರ, ಆ ಜಾಗ ಇರೋದು ನನಗೋಸ್ಕರ. ಇನ್ನು 100 ಜನ್ಮ ನಾನು ನಿಮ್ಮ ಹೆಂಡತಿಯಾಗೆ ಬರ್ತೀನಿ ಹಸ್ಬೆಂಡು, ನಮಗೆ ತುಂಬ ಖುಷಿ ಆಗ್ತಿದೆ ಅಂದ್ಬಿಟ್ಟು ಫುಲ್ ಲವ್ ಮೂಡಲ್ಲೆಲ್ಲ ಹೋಗ್ತಾ ಇರ್ತಾಳೆ ದೀಪ. ಇನ್ನು ಫುಲ್ ಡ್ಯಾನ್ಸೆಲ್ಲ ಆಡ್ತಾ ಇರ್ತಾಳೆ. ಆಗ ಚಿರು ಬಂದು, ರೀ ರೀ ದೀಪ ಅವರೇ ಅಂತಿದ್ರೆ, ಯಾಕೆ ಹಸ್ಬೆಂಡು ಏನಾಯಿತು ಅಂತಿದ್ರೆ, ಏನ್ರಿ ಮಾಡ್ತಾಯಿದ್ರಿ ನೀವು, ಡ್ಯಾನ್ಸ್ ಆಡ್ತಿದ್ದೀರಾ ಅಂತಿದ್ರೆ, ಹೌದು, ಹೋ ಇದೆಲ್ಲ ಕನಸ ಅಂದ್ಬಿಟ್ಟು ದೀಪ ಅಂದ್ಕೊಳ್ತಾಳೆ. ಹೋ ಕನಸಲ್ಲೆಲ್ಲ ಡ್ಯಾನ್ಸ್ ಆಡ್ತಿದ್ರೆ ನೀವು ಅಂತ ಚಿರು ಅಂತಿದ್ರೆ, ಹೌದು ಹಸ್ಬೆಂಡು ತುಂಬ ಚೆನ್ನಾಗಿತ್ತು ಅದು ಅಂದ್ಬಿಟ್ಟು ನುಲ್ಕೊಂತ ಅಲ್ಲಿಂದ ಓಡೋಗ್ಬಿಡ್ತಾಳೆ ದೀಪ. ಅಯ್ಯೋ ಇವರು, ಇವ್ರ ಮಾತು, ಇವ್ರ ರೊಮ್ಯಾನ್ಸು, ಕನಸು, ದೇವರೇ ಅಂತಂದ್ಬಿಟ್ಟು ಚಿರು ಅಂದ್ಕೊಳ್ತಾ ಇರ್ತಾನೆ. ಇನ್ನು ದೀಪಗೆ ಫುಲ್ ಕನ್ಫರ್ಮ್ ಆಯಿತು ಚಿರು ಮನಸ್ಸಲ್ಲಿ ರೂಪ ಇಲ್ಲ ಅನ್ನೋ ಸತ್ಯ. ಇದರಿಂದಾಗಿ ತುಂಬ ಖುಷಿಯಾಗುತ್ತೆ. ಇನ್ನು ನೆಕ್ಸ್ಟ್ ಡೇ ರೂಪ ಕೆಲ್ಸಕ್ಕೆ ಬಂದಿರ್ತಾಳೆ. ಸೌಂದರ್ಯ ಮತ್ತು ಭಾಸ್ಕರ್ ಇಬ್ಬರು ಕೂಡ, ಪ್ರಭಾಕರ್ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಆಗ ಸಡನ್ನಾಗಿ ನೀರು ತೊಗೊಂಬರ್ತಾಳೆ. ನೀರು ತೊಗೊಂಬಂದು ತಗೊಳ್ಳಿ ಮೇಡಮ್ ಅಂತ ಕೊಡ್ತಿದ್ರೆ, ಮ್ಯಾನಸ್ ಇಲ್ವ ನನಗೆ, ಏನು ಮಾಡ್ತಾ ಇದ್ದೀನಿ, ಸ್ವಲ್ಪ ಆದರೂ ಕಾಮನ್ ಸೆನ್ಸ್ ಅನ್ನೋದೇ ಇಲ್ಲ ಅಂದ್ಬಿಟ್ಟು ನೀರು ತೊಗೊಂಡು ಮುಖಕ್ಕೆ ಕೆರೆಸ್ತಾಳೆ ರೂಪಾಗೆ ಸೌಂದರ್ಯ. ಇದು ನೋಡಿ ಭಾಸ್ಕರ್ಗೂ ಶಾಕ್ ಆಗ್ತಿದ್ರೆ ದಿಶಾ ಹಾಗೆ ಹೋಗ್ತಾ ಇರ್ತಾಳೆ. ಅದು ನೋಡಿಬಿಟ್ಟು ಶಾಕ್ ಆಗುತ್ತೆ. ಅಕ್ಕನಿಗೆ ಅವಮಾನ ಆಗಿದೆ ಅಂದ್ಬಿಟ್ಟು ಬಂದು ತಡೆಯಾಗಿ ಬರ್ತಾಳೆ. ವಾಟ್, ಏನು ಮಾಡ್ತಿದ್ರೆ ನೀವು ಸೌಂದರ್ಯ ಅವರೇ ಅಂದ್ಬಿಟ್ಟು ಅಂತೈತೆ. ಅಲ್ಲ ದಿಶಾ, ನಿನ್ಗೆ ಯಾಕೆ ಇದರಲ್ಲಿ ಸಮಸ್ಯೆ, ಅವಳ ಮಧ್ಯೆ ನನ್ನ ಮಧ್ಯೆ ಏನೋ ಇರುತ್ತೆ ಅಂದ್ಬಿಟ್ಟು ಅಂತಿದ್ರೆ, ಅಲ್ಲ ರೀ ಕೆಲಸದವ್ರನ್ನ ಈಗ ಥರ ನೋಡ್ಕೊಳ್ಳೋದು ಅಲ್ಲ, ಸ್ವಲ್ಪ ಆದರೂ ಬುದ್ಧಿ ಇಲ್ವಾ ನಿಮಗೆ, ಅವರು ಕೂಡ ನಮ್ಮ ಥರನೇ ಒಂಥರ ಎಂಪ್ಲಾಯಿ ಅಲ್ವಾ ಅಂದ್ಬಿಟ್ಟು ಅಕ್ಕನ ಪರ ವಹಿಸ್ಕೊಂಡು ದಿಶಾ ಬರ್ತಾಳೆ. ಆಗ ಇಲ್ಲಿ ಸೌಂದರ್ಯಗೆ ಡೌಟ್ ಬರುತ್ತೆ, ಛೇ ಯಾಕೆ ಇವಳು ಪದೇ ಪದೇ ನನಗೆ ಅವಮಾನ ಮಾಡ್ತಾ ಇದ್ದಾಳೆ, ಆ ಕೆಲಸದವ್ರಿಗೂ ಇವಳಿಗೆ ಏನು ಸಂಬಂಧ, ಇವಳ ಲೆವೆಲೇನು ಅವಳ ಲೆವೆಲೇನು, ನಾನು ರೂಪನ ಕೆಲಸಕ್ಕೆ ಇಟ್ಕೊಂಡಿರೋದು ಇದೇ ಕಾರಣಕ್ಕೆ, ಅವಳನ್ನ ಅವಮಾನ ಮಾಡೋಕ್ಕೆ, ಆದರೆ ಇವಳು ಪದೇ ಪದೇ ನನ್ನ ತಡಿತಾ ಇದ್ದಾಳೆ, it's insult me. ಈ ದಿಶಾ ಮಾಡೋಕ್ಕೆ ಬೇರೆ ಕೆಲಸನೇ ಇಲ್ವಾ, ನಾನೇ ಮೈ ಮೇಲೆ ದೆವ್ವ ಎಳ್ಕೊಳೋ ಥರ ಇವಳು ಎಳ್ಕೊಂಡ ಹೇಗೆ, ಅವಳ ಪಾಡಿಗೆ ಅವಳು ಇದ್ಲು ಅಂದ್ಬಿಟ್ಟು ಸೌಂದರ್ಯ ಬೈಕೊಳ್ತಾ ಇರ್ತಾಳೆ. ಫೈನಲಿ ರೂಪನ ಪದೇ ಪದೇ ತಡಿತಾನೆ ಇದ್ದಾಳೆ ಇಲ್ಲಿ ಅವಮಾನ ಆಗೋದನ್ನು. ದೀಪ ಈ ರೀತಿ ತಡೆಯೋದು ನೋಡಿ ರೂಪಾಗೆ ಮತ್ತು ಸೌಂದರ್ಯಗೆ ಅವಮಾನ ಬರುತ್ತಾ? ಇಲ್ಲಿ ದೀಪನೇ ದಿಶಾ ಆಗೋದು ಅಂದ್ಬಿಟ್ಟು ರೂಪಾಗೆ ಗೊತ್ತಾಗುತ್ತಾ? ಏನಾದರೂ ಸಂಜನಾ ಇಲ್ಲಿ ಜಿಮ್ ಮಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಹೋಗ್ಬಿಟ್ಟು ವರ್ಕೌಟ್ ಮಾಡೋಕ್ಕೆ ಬರ್ತಾರೆ ನರಸಿಂಹ. ಆಗ ಜಿಮ್ ವರ್ಕರು ನಿಮ್ಮನ್ನು ಮೊದಲಿನ ಥರ ಮಾಡ್ತೀವಿ ಅಂದ್ಬಿಟ್ಟು ಬರ್ತಾರೆ. ಇದು ನೋಡಿಬಿಟ್ಟು ಕೋಪ ಬರುತ್ತೆ ಸಂಜನೆಗೆ. ಇನ್ನು ಇಬ್ಬರು ಕೂಡ ವರ್ಕೌಟ್ ಎಲ್ಲ ಮಾಡಬೇಕಾದ್ರೆ ಸಂಜನೆಗೆ ಅವಮಾನ ಆಗುತ್ತೆ. ನರಸಿಂಹ ಈ ಚಾಲೆಂಜಲ್ಲಿ ಗೆಲ್ತಾನೆ. ಈಗಾದರೂ ಸಂಜನೆಗೆ ಬುದ್ಧಿ ಬರುತ್ತೆ. ಫೈನಲಿ ಇಲ್ಲಿ ರೂಪ ದೀಪ ಎಲ್ಲರೂ ಮುಖಾಮುಖಿ ಒಂದೇ ತಲೆ ಇದ್ದಾರೆ. ಈಗ ರೂಪನ ನೋಡಿಬಿಟ್ರೆ ಚಿರು ಯಾವ ರೀತಿ ರಿಯಾಕ್ಟ್ ಆಗ್ತಾನೆ, ಮತ್ತು ಆಫೀಸಿಂದ ಹೊರೆ ಹಾಕೋದಂತ ಗ್ಯಾರಂಟಿ. ಸೌಂದರ್ಯ ಇದನ್ನು ಎಷ್ಟು ದಿನ ಅಂತ ತಡೀತಾಳೆ? ಆದಷ್ಟು ಬೇಗ ರೂಪಗೆ ಗೊತ್ತಾಗುತ್ತಾ ದೀಪನೇ ದಿಶಾ ಅನ್ನೋ ಸತ್ಯ? ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.